ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದೀನಿ ಇದೇ ಜಾಗನ ಹೊಡಿಬೇಕಂತ ಇದೇ ನಮ್ಮ ಚಿಂತಾಮಣಿ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಲಯದಲ್ಲಿ ಓ ಎಸ್ ನಂಬರ್ ನೈಂಟಿ ಏಯ್ಟ್ ಟ್ವೆಂಟಿ ಫೋರ್ ಅಂತ ಅವರು ದಾವೆ ಹಾಕಿದ್ದಾರೆ ಈ ಆಸ್ತಿ ಕಂಬಳಿಸೋದೇ ಅವರ ಮೈನ್ ಉದ್ದೇಶ ಮುಖ್ಯ ಉದ್ದೇಶ ಅದಕ್ಕಾಗಿ ಅವರು ಅವರ ಹಣ್ಣವರು ಈ ಇಷ್ಟು ವಾತಾವರಣ ಚಿಂತಾಮಣಿಯಲ್ಲಿ ಲ್ಯಾಂಡ್ ಆರ್ಡ್ ಪ್ರಾಬ್ಲಮ್ ಸಮಸ್ಯೆ ಆಗೋದಕ್ಕೆ ಕಾರಣ ಅವರು ಅವರು ಸ್ವಯಷ್ಟ ಸ್ವಯಂ ಪ್ರತಿಷ್ಠೆಗಳಿಗೋಸ್ಕರ ಎಂ ಸಿ ಸುಧಾಕರ್ ಅವರ ಹಣ್ಣ ಎಂ ಸಿ ಬಾಲಾಜಿ ರೆಡ್ಡಿ ಅವರು ಈ ವಾತಾವರಣ ಕೆಡಿಸ್ತಾ ಇದ್ದಾರೆ ಅವರು ಅವರು ಆಡಳಿತವಾಗಿ ಸಂವಿಧಾನಬದ್ಧವಾಗಿ ಅವರು ಅಧಿಕಾರ ಚಲಿಸ್ತಾ ಇದ್ದಾರೆ ಅವ್ರು ಹಿಂದೆ ಇದ್ದುಕೊಂಡು ಅವರ ಶಾಡೋ ಥರ ಇವರು ಇಲ್ಲಿ ಅಧಿಕಾರ ಚಲಾಯಿಸಿ ಚಿಂತಾಮಣಿಯನ್ನು ಹಾಳು ಮಾಡ್ತಾಯಿದ್ದಾರೆ ಈಗಾಗಲೇ ಅವರು ಪ್ರ ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಚುನಾಯಿತರಾದಾಗಲಿಂದ ಇಬ್ಬರ ದಲಿತರನ್ನ ಸಾವಾಗಿದೆ ಮೂ ನಾಲ್ಕು ಮೊನ್ನೆ ಇತ್ತೀಚೆಗೆ ಬಟ್ಲಹಳ್ಳಿಯಲ್ಲಿ ಮೂರು ಜನ ದಲಿತರನ್ನ ಸಾವಾಗಿದೆ ಒಬ್ಬ ಚುನಾಯಿತ ಪ್ರ ನಗರಸಭಾ ಸದಸ್ಯರ ಮೇಲೆ ಮರಣ ತಿಂಕು ಅಲ್ಲೇ ಆಗಿದೆ ಅವರು ಬಂದಾಗಲಿಂದ ಅವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರು ತನಕ ಅವ್ರು ಏನು ಎಂ ಸಿ ಸುಧಾಕರ್ ಚುನಾಯಿತರಾಗಿದ್ದಾರೆ ಅವರು ಕಾಲಿನ ಅವ್ರ ಆಡಳಿತಾವಧಿಯಲ್ಲಿ ತಾವೆಲ್ಲ ಗಮನಿಸಿದ್ರೆ ಸಿಕ್ಕಾಪಟ್ಟೆ ಲ್ಯಾಂಡ್ ಆರ್ಡ್ ಪ್ರಾಬ್ಲಮ್ಮು ಸಮಸ್ಯೆಗಳನ್ನ ಸೃಷ್ಟಿಸೋದೆ ಜಾತಿಯವಾದಿ ಆತ ಅಂಬೇಡ್ಕರ್ ವಿರೋಧವಾದಿ ಅಂತ ನಾನು ಕಂಠಾಕೋಶವಾಗಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡುತ್ತೆ ಶಾಂತಿಯನ್ನು ಸೃಷ್ಟಿ ಮಾಡುವಂತಹ ಒಂದು ದೊಡ್ಡ ಹುನ್ನಾರ ಈ ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಂದಲೇ ನಡೆದಿದೆ ಏಕೆ ಈ ಮಾತು ಹೇಳ್ತಾ ಇದೀನಂದ್ರೆ ಅವರು ಏನು ಷಡ್ಯಂತ್ರ ಓಡಿ ಅಧಿಕಾರಿಗಳನ್ನ ಬಳಸ್ಕೊಂಡು ಉಚ್ಚ ನ್ಯಾಯಾಲಯದ ತೀರ್ಪಿನಿಟ್ಟು ಆ ತೀರ್ಪನ್ನ ಮಿಸ್ಇಂಟರ್ಪ್ರಿಟ್ ಮಾಡಿ ಅವರು ತಮ್ಮ ಅಧಿಕಾರದ ಮುಖಾಂತರ ಅವರೇನು ಮಾಡಿದ್ದಾರೆ ಇವತ್ತು ಅಲ್ಲಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಸಕರು ತೆರವು ಮಾಡಿದ್ದಾರೆ ಇದರ ಜೊತೆಗೆ ಅವ್ರು ಏನಂದ್ರೆ ಅಲ್ಲಿ ಪಕ್ಕದಲ್ಲಿರುವಂಥ ಎಲ್ಲ ದಲಿತ ಕಾಲೋನಿಗಳು ಚಿಂತಾಮಣಿ ತಾಲೂಕಿನಲ್ಲಿರುವಂಥ ನಗರದಲ್ಲಿರುವಂಥ ಎಲ್ಲ ದಲಿತರು ಇರುವಂಥ ಕಾಲೋನಿಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ಬಿತ್ತಿದ್ದಾರೆ ಯಾಕೆ ದಲಿತರ ಕಾಲೋನಿಗಳು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಬಿತ್ತಿದ್ವಿ ಇವರು ಅಂದರೆ ಇವರು ಪ್ರೀಪ್ಲ್ಯಾಂಡ್ ಆಗಿ ತೆಗೆದು ಮತ್ತೆ ಇವ್ರನ್ನ ಮಟ್ಟ ಹಾಕಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಏನು ಎಂ ಸಿ ಸುಧಾಕರ್ ಅವರು ನೀಟಾಗಿ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಬಿಟ್ಟಿ ಅಧಿಕಾರನ ಮತ್ತು ಪೊಲೀಸ್ ಅಧಿಕಾರಿಗಳನ್ನ ಮತ್ತು ಪೊಲೀಸರನ್ನ ತಮ್ಮ ವಶಕ್ಕೆ ತಗೊಂಡು ಇವರು ಕೆಲಸ ಮಾಡಿದ್ದಾರೆ ಯಾವುದೇ ಒಬ್ಬ ಶಾಸಕನಾಗಿರೋರು ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಗೆದ್ದಿದ್ದಾರೆ ಗೆದ್ದಿರ್ತಾರೆ ಆದರೆ ಇವತ್ತು ಅವರು ಮಾಡಿರೋದೇನೆಂದರೆ ಗೆದ್ದು ಯಾರ ಸಂವಿಧಾನದಿಂದ ಗೆದ್ದಿದಾರೋ ಅದೇ ವ್ಯಕ್ತಿಯ ಅದೇ ಮಹಾನ್ ವ್ಯಕ್ತಿಯ ವಿಗ್ರಹವನ್ನು ಕೇಳ್ತಾ ಇದ್ದಾರೆ ಅಂದರೆ ಇವ್ರು ಇವರು ಇವರು ಅಂದರೆ ಸಿದ್ದರಾಮಯ್ಯ ಹೇಳ್ತಾ ಇದ್ರಲ್ಲ ಏನು ಜೈ ಭೀಮ್ ಜೈ ಸಂವಿಧಾನ ಜೈ ಪಾಪು ಅಂತ ಹೇಳ್ತವ್ರಲ್ಲ ಇದು ಅವರು ಬರೀ ಬಾಯಿ ಮಾತಿನ ಘೋಷಣೆ ಅಷ್ಟೇ ಒಳಗೆ ಇರುವಂತವರೆಲ್ಲ ಕೂಡ ಇಂತಹ ಜಾತಿವಾದಿಗಳೇ ತುಂಬ್ಕೊಂಡಿದ್ದಾರೆ ಎಂ ಪಿ ಸುಧಾಕರ್ ಅಂತ ಜಾತಿವಾದಿಗಳೇ ತುಂಬ್ಕೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಸಹ ರಾಜ್ಯ ಸರ್ಕಾರಕ್ಕೆ ಇವಾಗ ಬಾಬಾ ಸಂಬೇಡ್ಕರ್ ಪುತ್ಥಳಿ ಅಂತ ತಂದಿರೋದು ಗೊತ್ತಿಲ್ವಾ ಇಲ್ಲಿ ಸ್ವತಃ ಡಿ ಸಿ ಆದಂತಹ ರವೀಂದ್ರ ಅವರು ಹೇಳ್ತಾರೆ ಸರ್ಕಾರದ ಆದೇಶದ ಮೇರೆಗೆ ನಾವು ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಿಗೆಲ್ಲ ವಾಟ್ಸಪಲ್ಲಿ ಕಳಿಸ್ತಾರೆ ಸರ್ಕಾರದ ಆದೇಶದ ಮೇಲೆ ತೆಗೆದ್ ತೆಗೆದಿದ್ದೀವಿ ಅಂತ ಹೇಳ್ತಾರೆ ಅಂದರೆ ಸಿದ್ದರಾಮಯ್ಯ ಸರ್ಕಾರನೇ ನಡೀತಾ ಇದೆ ಅಂದರೆ ಸಿದ್ದರಾಮಯ್ಯನೇ ತೆಗೆದಿದ್ದಾರೆ ಅಂತ ಇಲ್ಲಿನ ಡಿ ಸಿ ಅವರು ಹೇಳ್ತಾ ಇದ್ದಾರೆ ಅದ್ರ ಮುಖಾಂತರ ಎಂ ಸಿ ಸುಧಾಕರ್ ಇದರಲ್ಲಿ ನೇರವಾಗಿ ಪಾಲ್ಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಇವರು ಇಲ್ಲಿನ ಷಡ್ಯಂತ್ರವನ್ನು ಓಡೋದಕ್ಕೆ ತುಂಬ ಸ್ಪಷ್ಟವಾಗಿ ಇಲ್ಲಿ ಇದು ಇಡೀ ಜನತೆಗೆ ಗೊತ್ತಾಗಿದೆ ಇವ್ರು ಯಾವ ರೀತಿ ಇಲ್ಲಿ ಇರುತ್ತೆ ಜೊತೆಗೆ ಏನು ನಾವು ಬಂದು ಕರೆ ಮಾಡಿದ್ವಿ ಬಂದು ಕರೆ ಮಾಡಿದ ತಕ್ಷಣನೇ ಇವರು ಸುಮಾರು ನಾವು ಕರೆ ಕರೆ ಮಾಡಿದ ತಕ್ಷಣದಿಂದಾನೆ ನಮ್ಮನ್ನು ಹಲವಾರು ರೀತಿಯಲ್ಲಿ ಹಿಂಸಿಸಿದ್ದಾರೆ ಯಾಕಂದರೆ ನಮ್ಮ ಒಬ್ಬೊಬ್ಬರಿಂದ ಒಂದು ಐದೈದು ಜನನ ಬಿಟ್ಟು ಕಾಲೋನಿಗಳಲ್ಲಿ ಕಾದು ಗುಂಪು ಸೇರಿದಿರ ಯಾವುದೇ ಕಾರಣಕ್ಕೂ ಇವರು ಬಂದು ಯಶಸ್ವಿ ಆಗಬಾರ್ದು ಇವರು ಯಾವ ರೀತಿ ಕೆಲಸ ಮಾಡಿದ್ರು ಅಂದರೆ ಪೊಲೀಸ್ ರೀತಿ ಕೆಲಸ ಮಾಡಿಲ್ಲ ಅಧಿಕಾರಿಗಳ ರೀತಿ ಕೆಲಸ ಮಾಡಿಲ್ಲ ಇದು ನೀಟಾಗಿ ಹೇಳ್ತಾ ಇದೀನಿ ಎಂ ಪಿ ಸುಧಾಕರ್ ಅವರ ಜವಾನರ ಥರ ಕೆಲಸ ಮಾಡಿದ್ದಾರೆ ಎಂ ಸಿ ಸುಧಾಕರ್ ಅವರ ಜವಾನರ್ ಥರ ಕೆಲಸ ಮಾಡಿ ಏನ್ ಮಾಡಿದ್ದಾರೆ ಬಂದ್ನ ಯಶಸ್ವಿ ಮಾಡಬಾರ್ದು ಅಂತ ಮಾಡಿದಾರೆ ಆದ್ರೆ ಚಿಂತಾಮಣಿ ಜನತೆಗೆ ಗೊತ್ತಿದೆ ಚಿಂತಾಮಣಿ ಜನತೆ ಬಾಬಾ ಸಾಹ್ ಅಂಬೇಡ್ಕರ್ ಪರ ಇದ್ದಾರೆ ಅವರು ಸ್ವಇಚ್ಛೆಯಿಂದ ಅವರೆಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ಬಂದಿಗೆ ಬೆಂಬಲಿಸಿ ಚಿಂತಾಮಣಿ ಜನತೆ ಬಾಬಾ ಸಾಹ್ ಅಂಬೇಡ್ಕರ್ ಜೊತೆಗಿದೆ ಆದ್ರೆ ಚಿಂತಾಮಣಿಯಲ್ಲಿಂದ ಗೆದ್ದಿರುವಂತ ಶಾಸಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಬಂದ್ ಕರೆ ಮಾಡಿ ಯಾಕೆ ಕರೆ ಮಾಡಿದ್ರೆ ಏನ್ ಮಾಡ್ತಾ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ರಿಯನ್ನು ಹತ್ತು ತಿಂಗಳಿಂದ ಇಡೀ ಇಡೀ ಒಂದು ಒಂದು ಬಟಾಲಮ್ ಒಂದು ಬಟಾಲಮ ಅಂಥವ್ರನ್ನ ಅರೆಸ್ಟ್ ಮಾಡಿ ಪೊಲೀಸವರು ಜೈಲು ಕಲಿಸ್ ಆ ಪರ್ಮಿಷನ್ ಇಲ್ಲ ಮತ್ತೆ ಈಗ ರಾತ್ರಿ ಮೊನ್ನೆ ರಾತ್ರಿ ನಾಲ್ಕು ಗಂಟೆ ರಾತ್ರಿಯಲ್ಲಿ ಕದ್ದು ಮುಟ್ಟಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಶಾಸಕರವ್ರು ಏನು ಒತ್ತಡ ಇತ್ತು ಒತ್ತಡದಿಂದ ಶುರು ಮಾಡೋದು ಇಷ್ಟೇ ಇವರಿಗೆ ಲೀಗಲಾಗಿ ಏನು ಲೀಗಲ್ ಲೀಗಲಾಗಿ ಹೈಕೋರ್ಟ್ ಏನಾದರೂ ಪರ್ಮಿಷನ್ ಇದೆಯಾ ರಾಜ್ಯ ಸರ್ಕಾರ ಪರ್ಮಿಷನ್ ಯಾವ ಪರ್ಮಿಟ್ ಇದ್ದಾರೆ ಯಾಕೆ ನೀವು ಇದು ಮಾಡಿದ್ರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಯಾಕೆ ಮಾಡ್ತೀವಿ ಅಂಬೇಡ್ಕರ್ನ ಬರೀ ನೀವು ಬಾಯಲ್ಲಿ ಇಟ್ಕೊಂಡಿದ್ದೀರಿ ಮೆದಲಲ್ಲಿ ಮಾತ್ರ ನೀವು ಮುನುವಾರಿಗಳಾಗಿದ್ದೀರಿ ನಿಮ್ಮ ಉದ್ದೇಶ ಏನಂದರೆ ಟೋಟಲ್ ಮೂವತ್ತ್ನಾಲ್ಕು ಗುಂಟೆ ಜಮೀನಲ್ಲಿ ಅಂಬೇಡ್ಕರ್ ಅಡ್ಡ ಆಗಿದ್ದಾರೆ ಯಾಕೆ ಅಡ್ಡ ಆಗಿದ್ದಾರೆ ಅಂದರೆ ನೀವು ಅದನ್ನು ಆರಾಮಾಗಿ ಕಾಂಪ್ಲೆಕ್ಸ್ ಕಟ್ಟಬೇಕು ಬಂಗ್ಳುಗೆ ಕಟ್ಟಬೇಕು ಮಳಿಗೆಗಳು ಕಟ್ಟಬೇಕು ಕಮರ್ಷಿಯಲ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಆ ಉದ್ದೇಶದಿಂದನೇ ಅಲ್ಲಿ ಅಡ್ವಾನ್ಸ್ ಆಗಿದ್ದೆ ನಾನು ನಾನ್ನೂರ ಅರವತ್ತೇಳು ದಿನ ಸ್ಟ್ರೆಂತ್ ಇಟ್ಟಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈಗ ನೂರ ಸೆಲ್ಗೆ ಬಂದಿದೆ ಇನ್ನೊಂದು ಐದು ವರ್ಷ ಆದರೆ ಆ ಸ್ಕೂಲ್ ಮುಕ್ತಾಯ ಅಂತ ಗೊತ್ತಿದೆ ಮುಕ್ತಾಯ ಅಂತ ಬಂದಾಗ ಈಗಾಗಲೇ ಅವರಿಗೆ ಸುಮಾರು ಅದೆಲ್ಲ ಬಾಡಿಗೆ ಸೇರಿ ಕನಿಷ್ಠ ಕಡಿಮೆ ಅಂದರೂ ಆಗೋದೇ ಈಗ ಆಲ್ರೆಡಿ ಅವರು ಕೇಸು ಕೂಡ ಹಾಕ್ಕೊಂಡಿದ್ದು ಕೋರ್ಟಲ್ಲಿ ಅಪ್ಪನಿಗೆ ಇದು ಮೂವತ್ತು ವರ್ಷಗಳ ಅನುಭವ ಇದೆ ನಾವು ಗಣಪತಿ ಪಟ್ಟಿಂದ ಅದಕ್ಕೆ ನಮ್ಮ ಅಪ್ಪನಾದ ಶ್ರೀಮತ್ ಶ್ರೀಮ ಚೌರದಿಯವರ ಹೆಸರಿಗೆ ಖಾತೆ ಮಾಡಬೇಕು ಅಂತೇಳಿ ಅವ್ರೀಗಾಗಲೇ ಕೋರ್ಟಲ್ಲೂ ಹಾಕ್ಕೊಂಡಿರ್ತಾರೆ ಮತ್ತು ಅಲ್ಲೂ ಹಾಕ್ಕೊಂಡಿದ್ದಾರೆ ಇವ್ರದ್ದು ಸರ್ಕಾರಿ ಇವರು ಈಗೇನು ಏನು ಮನೆಯಿಂದ ಇವರು ಸ್ಕೂಲಿಂದ ಏನೇನಿದೆ ಏನು ಸರ್ ಇವರು ಏನು ಕೊಂಡ್ಕೊಂಡು ಮಾಡಿರೋದು ಏನಾದಿದ್ರೂ ಒಂದಷ್ಟು ಅಷ್ಟು ರೆಕಾರ್ಡ್ ಕಾರ್ಡ್ ತೋರಿಸಿ ಒಂದು ರೆಕಾರ್ಡ್ ಎಲ್ಲ ಸರ್ಕಾರಿ ಆಸ್ತಿಗಳು ಮತ್ತು ಅಲ್ಲಿ ಈಗ ಕಟ್ಸಾಯಿರೋದು ಊರು ಮಾಡಿದೀನಿ ಎಂಟು ಎಕರೆ ಹತ್ತಿಕ್ಕೊಂತ ಸರ್ಕಾರ ಬೆಳಿತು ಇವೆಲ್ಲವೂ ಇವತ್ತು ಹಾಕ್ಕೊಂಡಿರ್ತಕ್ಕಂಥದ್ದು ಬರೀ ಸರ್ಕಾರ ಆಸ್ತಿಗಳು ಹಾಕ್ಕೊಂಡಿರ್ತೀವಿ ಹಾಕ್ಕೊಂಡ್ರೆ ನೀವು ಹಾಕ್ಕೊಳ್ಳಿ ನಾವು ಅದನ್ನೂ ಬೇಡ ಅಂತ ಮತ್ತು ಅಂಬೇಡ್ಕರ್ನ ಮುಟ್ಟೋದಕ್ಕೆ ನಿಮ್ಗೆ ಎಷ್ಟು ಧೈರ್ಯ ಇರ್ಬೋದು ನಿಮ್ಗೆ ಎಷ್ಟು ಗುಂಡಿಗೆ ಇರ್ಬೋದು ಅಂಬೇಡ್ಕರ್ ಮುಟ್ಟಿರೋ ಮುಟ್ಟಿದರೆ ಮತ್ತೆ ಮುಂದೆ ಏನಾಗ್ತದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ ಅಂಬೇಡ್ಕರ್ ಈ ದೇಶದ ಈ ಪ್ರಪಂಚದ ಮಹಾನ್ ನೇತಾರೆ ಅಂಥವ್ರನ್ನ ನೀವು ಮುಟ್ಟಿದ್ದಾರೆ ಅಂದರೆ ಇವತ್ತು ದಲಿತರು ಉಮರೇ ಅಲ್ಲ ಇವತ್ತು ನಮ್ಮ ಜೊತೆಗೆ ಅಲ್ಪಸಂಖ್ಯಾತರು ಹಿಂದುಳಿದ ಜಾತಿಗಳಿದ್ದಾರೆ ಮತ್ತು ಎಲ್ಲ ಜನ ಸಮುದಾಯಗಳು ನಮಗೆ ಇವತ್ತು ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಇದು ಮಾಡಿದ್ದಾರೆ ಮತ್ತು ಇನ್ನೊಂದು ಎಚ್ಚರಿಕೆ ಕೊಡ್ತಾ ಇದ್ವಿ ಯಾವ ಜಾಗದಲ್ಲೇನೂ ಅಂಬೇಡ್ಕರ್ನ ಪುತ್ತಳಿಯನ್ನು ತೆಗೆದಿದ್ರು ಅದೇ ಜಾಗದಲ್ಲೇ ಆಗೋವರೆಗೂ ಆ ಪುಟ್ಲಿ ಆ ಮತ್ತೆ ಅಲ್ಲಿ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ ಇದು ರಾಜ್ಯ ಸರ್ಕಾರ ಆ ಸಿದ್ದರಾಮಯ್ಯ ಏನಿದ್ದಾನೆ ಬರೀ ಅಂಬೇಡ್ಕರನ್ನು ಬಾಯಲ್ಲಿ ಇಟ್ಕೊಂಡವ್ರೆ ಆದರೆ ಅವರೂ ಸಹಿತ ಈಗ ಇಂಥ ಸಚಿವರನ್ನ ಇಟ್ಕೊಂಡಿರೋದು ತುಂಬ ನೈತಿಕ ಬಣೆ ಹೊತ್ತು ಇವ್ರನ್ನ ಮೊದಲು ರಾಜೀನಾಮೆಯನ್ನು ಇವ್ರನ್ನ ವಜಾ ಮಾಡಬೇಕು ಯಾರು ಎಮ್ ಸಿ ಸುಧಾಕರ್ ನಮ್ಮ ಸುಧಾಕರ್ ಯಾಕಂದರೆ ಇಡೀ ಪ್ರಾಪರ್ಟಿನೆಲ್ಲ ಕಬಳಿಸ್ತಾ ಇದ್ದಾರಲ್ಲ ಅವರು ಕೈಗೂತು ಇದು ನಮ್ಮ ನೋಡಿದೆ ನಮ್ಮ ಇದಿದೆ ಅಂಬೇಡ್ಕರು ಮತ್ತೆ ಆಗವರೆಗೂ ನಮ್ಮ ಮನಃಶಾಂತಿ ಇಲ್ಲ ಅದು ಆಗೋವರೆಗೂ ನಮ್ಮ ಹೋರಾಟಗಳು ಮುಂದುವರಿತೆ ಅಂತ ಹೇಳಿ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಕವಾಲಿ ಅಂತ ತೆರವುಗಳಿಸೋದಕ್ಕೆ ಏನು ಅಡ್ಡಿಯಾಗಿತ್ತು ಇನ್ನೂರ ಇಪ್ಪತ್ತು ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲ ಈ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಕ್ಸೆಪ್ ಚಿಂತಾಮಣಿಯಲ್ಲಿ ಬಿಟ್ಟು ಒಂದೊಂದು ಅಂಬೇಡ್ಕರ್ ಅವರ ಪುತ್ಳಿ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಇದೆ ಈ ಚಿಂತಾಮಣಿ ಚಳುವಳಿಗಳದ ತವರೂರು ಚಳುವಳಿಗಳು ಇಲ್ಲಿಂದ ಹುಟ್ಟಿರೋದು ಈ ಎಲ್ಲ ಸಮಾಜಕ್ಕೆ ಒಂದು ಅವೇರ್ನೆಸ್ ತಂದಿರೋದು ಈ ಚಿಂತಾಮಣಿ ಇಂಥ ಚಿಂತಾಮಣಿಯಲ್ಲಿ ಇಲ್ಲಿ ತಂಗನಕನೋ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಇಲ್ಲ ಈ ಉದ್ದೇಶದಿಂದ ದತ್ತು ಯೋಜನಾ ಪತ್ರದಲ್ಲಿ ಸರ್ಕಾರಿ ಶಾಲೆಯನ್ನು ದತ್ತಕ್ಕೆ ತಗೊಂಡು ನಾವು ಯೋಜನಾ ಪತ್ರದಂತೆ ಅಲ್ಲೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿನ ಕಾಲಕ್ಕೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿನ ಕಾಲಕ್ಕಿದ್ದ ಶಾಸಕರ ಅನುಮತಿ ಆಗಿನ ಕಾಲಕ್ಕಿದ್ದ ಬಿ ಓ ಅನುಮತಿ ಆಗಿನ ಕಾಲಕ್ಕಿದ್ದ ಉಪಾಧ್ಯಾಯರ ಅನುಮತಿ ಹಾಗೂ ಎಸ್ ಡಿ ಎಂ ಸಿ ಕಮಿಟಿ ಎಲ್ಲರ ಅನುಮೋದನೆಯ ಮೇರೆಗೆ ಅಲ್ಲಿ ಪ್ರತಿಷ್ಠಾಪನೆ ಆಗೋದಿಕ್ಕೆ ಬಂತು ಈಗ ಈಗ ಈ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗೆದ್ದ ಮೇಲೆ ಆ ಸರ್ಕಾರಿ ಜಾಗದಲ್ಲಿ ಏನು ನಾವು ಶಾಲೆ ಇದೆಯೋ ಆ ಶಾಲಾ ಆವರಣದಲ್ಲಿ ಮೂವತ್ತು ನಾಲ್ಕು ಕುಂಟೆ ಅವರ ಕುಟುಂಬದ ಒತ್ತುವರಿಯಲ್ಲಿದೆ ಆ ಮೂವತ್ತು ನಾಲ್ಕು ಕುಂಟೆಯಲ್ಲಿ ಶ್ರೀ ವಿದ್ಯಾಗಣಪತಿ ಪೀಠ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟಲ್ಲಿ ಸುಮಾರು ಒಂದು ನ ಮೂವತ್ತು ಮಳಿಗೆಗಳನ್ನು ಕಟ್ಕೊಂಡು ಇವತ್ತು ಬಾಡಿಗೆ ತಿಂತಾಯಿದ್ದಾರೆ ಇದ್ದಾರೆ ಮೇನ್ ರೋಡ್ಗಿರೋದ್ರಿಂದ ಆಟ್ ಆಫ್ ದಿ ಸಿಟಿ ನಗರದ ಹೃದಯ ಭಾಗದಲ್ಲಿರೋದರಿಂದ ಇರೋದರಿಂದ ನಿಧಾನವಾಗಿ ಈ ಆಸ್ತಿಯನ್ನು ಅನ್ನೋ ಉದ್ದೇಶದಿಂದ ಕೇವಲ ಎಂ ಸಿ ಸುಧಾಕರ್ ಅವರ ಸ್ವಹಚ್ಛೆಗಾಗಿ ಎಲ್ಲ ಅಧಿಕಾರಿಗಳನ್ನ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳನ್ನ ತಮ್ಮ ಕೈ ಕೈಗೊಂಬಗಳಂಗೆ ಮಾಡಿಕೊಂಡು ಈ ಕೆಲ ಕಾರ್ಯ ಮಾಡ್ತಾ ಇದ್ದಾರೆ ಇವತ್ತು ಚಿಂತಾಮಣಿಯಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದರಿಂದ ಯಾವ ಸಮಾಜಕ್ಕೂ ತೊಂದರೆ ಆಗಲ್ಲ ಅದು ನಾವು ಸ್ಕೂಲ್ನಲ್ಲಿ ಹೇಳ್ತಾ ಇದ್ದೀವಿ ಸ್ಕೂಲ್ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇರೋದರಿಂದ ಮಕ್ಕಳಿಗೆ ಓದೋ ಮಕ್ಕಳಿಗೆ ಸ್ಫೂರ್ತಿದಾಯಕವಾಗುತ್ತೆ ಆ ವಿಗ್ರಹ ನೋಡಿ ಸ್ಫೂರ್ತಿದಾಯಕವಾಗುತ್ತೆ ಅಂಥದ್ದಕ್ಕೆ ಇವರು ಯಾವ್ರದೇ ಏನೋ ಸ್ವೈಲಾಭಗಳಿಗೋಸ್ಕರ ನಮ್ಮನ್ನು ತಡೆ ಹಿಡಿತಾ ಇದ್ದಾರೆ ಇದು ರಾಜ್ಯಾದ್ಯಂತ ನಿಮ್ಮ ಮಾಧ್ಯಮದ ಮುಖಾಂತರ ಹರಡಬೇಕು ಸರ್ಕಾರ ಗಮನ ಸೆಳೆಯೋದೇ ನಮ್ಮ ಉದ್ದೇಶ ಇಲ್ಲಿಗೆ ಅವರೇನಾದರೂ ನಮಗೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪ್ರತಿ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುವು ಮಾಡಿಕೊಳ್ಳಲಿಲ್ಲ ಅಂದರೆ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ